ಯಾವುದೋ ಒಂದು ಪ್ರಕರಣದಲ್ಲಿ ನಿಮ್ಮ ಫೋಟೋ ಸಿಕ್ಕಿತ್ತು ಅಂದರೆ ಅದನ್ನು ಹೇಳ್ತಾ ಇದ್ದೆ, ಅದನ್ನು ಹೇಗೆ ಹೇಳ್ತೀರಿ ನೀವು ಅದು?
ಸರ್, ಈ ಪ್ರಪಂಚದಲ್ಲಿ ತಪ್ಪೇ ಮಾಡದಿರೋಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅವನು ದೇವರು ಮಾತ್ರ. ನಾವು ಏನು ಮಾಡಿದ್ದೀವಿ ಅನ್ನೋದು ಕೊನೆಯ ಗಳಿಗೆಯಲ್ಲಿ ಗೊತ್ತಾಗುತ್ತೆ. ಇವತ್ತು ನಾವು ಮಾಡಿದ ಪಾಪ ನಮ್ಮ ಪಿಂಡ ತಿನ್ನೋಕ್ಕೂ ಕಾಗೆ ಬರೋದಿಲ್ಲ. ಈ 35 ವರ್ಷದಲ್ಲಿ ನಮ್ಗೆ ಹಂಗಾದ್ರೆ ಆಸೆ ಆಕಾಂಕ್ಷೆಗಳಿಲ್ವಾ?
ಹಾಂ ಹಾಂ,
ಏ ಥೂ, ಎಷ್ಟು ಮಾಡಿದ್ರೇನು, ಯಾಕೆ ಬೇಕು ಬಿಡು, ನಾವು ಸೆಟ್ಲಾಗೋಣ.
ಯಾಕೆ ಬೇಕು
ಸರ್, ಯಾರನ್ನ ಯಾರು ಬೆಳೆಸೋದಕ್ಕಾಗಲ್ಲ.
ಕೆಲವೊಬ್ಬರಿಗೆ?
ನನಗೆ ಶಕ್ತಿ ಮೀರಿದ ಸೇವೆ ನಾನು ಮಾಡ್ತಾ ಇದ್ದೀನಿ, ಸಹಾಯ ಸಾಧ್ಯವಿದ್ದರೆ ಮಾಡಿ, ಮಾಡೋಕ್ಕಾಗಿಲ್ಲ ಅಂದರೆ ಬಿಟ್ಟುಬಿಡಿ.
ಹೌದು. ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಒಂದು ಪವಿತ್ರವಾದ ಜಾಗಕ್ಕೆ ಬಂದಿದ್ದೀವಿ. ಎಂದಿನಂತೆ ಅದ್ಭುತವಾದ ಆದರ್ಶಗಳನ್ನಿಟ್ಟುಕೊಂಡು ಬದುಕ್ತಕ್ಕಂತಹ ಮಹಾನುಭಾವರನ್ನು ಸಂದರ್ಶನ ಮಾಡುವಂತಹ ಕೆಲಸಕ್ಕಿಳಿದಿದ್ದೀವಿ. ಅವರ ಕಥೆಗಳನ್ನು ನಿಮಗೆ ಪರಿಚಯ ಮಾಡಿಕೊಡುವುದು ನನ್ನ ಬಹಳ ಮುಖ್ಯ ಉದ್ದೇಶ. ನೀವೆಲ್ಲರೂ ನೋಡೋ ಹಾಗೆ ನಮ್ಮ ಪ್ರೀತಿ ಮಾತು ಕಾರ್ಯಕ್ರಮದಲ್ಲಿ ನೊಂದವರ ಕಥೆಗಳನ್ನು ನೋಡ್ತೀರಿ. ಆದರೆ ಇಲ್ಲಿ ಗೆದ್ದವರ ಕತೆ, ಗೆಲ್ತಿರೋರ ಕತೆ, ಆ ಗೆದ್ದವರ ಸಾಲಿನಲ್ಲಿ ಮತ್ತೆ ತಾವು ಗೆಲ್ಲೋದಲ್ಲದೆ ಇನ್ನೊಬ್ಬರ ಗೆಲುವು, ಇನ್ನೊಬ್ಬರ ಹಸಿವು, ಇನ್ನೊಬ್ಬರ ನಗುವನ್ನು ನೋಡಲಿಕ್ಕೆ ಇರೋದು ಈ ಜನಸ್ನೇಹಿ ಯೋಗೇಶ್ ಅವರ ಆಶ್ರಮ. ಈ ಆಶ್ರಮದ ಬಳಿ ಬಂದಿದ್ದೀವಿ. ಯೋಗೇಶ್ ಅವರನ್ನು ಮಾತಾಡಿಸಬೇಕು ಅನ್ನೋದು ನನ್ನ ಬಹಳ ದಿನದ ಕನಸು, ಸಾಧ್ಯವಾಗಿರಲಿಲ್ಲ. ಇವತ್ತು ಅವರ ಬಳಿ ಬಂದಿದ್ದೀವಿ, ಅವ್ರನ್ನ ಮಾತಾಡಿಸೋಣ. ಈಗ ಅವರೊಂದು ದೊಡ್ಡ ಆಶ್ರಮ ಕೂಡ ಕಟ್ತಿದ್ದಾರೆ. ಆ ಆಶ್ರಮದ ಕುರಿತು ಅವರು ಏನು ಕನಸು ಹೊಂದಿದ್ದಾರೆ, ಆ ಆಶ್ರಮದ ಆಸಕ್ತಿ ಅಥವಾ ಅದನ್ನು ಮಾಡಬೇಕು ಅಂತ ಅವ್ರಿಗೆ ಅನಿಸಿದ್ದು ಯಾಕೆ, ಈ ರೀತಿ ಒಂದಷ್ಟು ಪ್ರಶ್ನೆಗಳನ್ನು ಅವರನ್ನು ಕೇಳೋಣ. ಆ್ಯಂಡ್ ನಾನು ಒಂದು ಭರವಸೆ ಕೊಡ್ತೀನಿ, ಇವರ ಕಥೆಯನ್ನು ಕೇಳಿದ ಎಲ್ಲರಿಗೂ ಇವರಲ್ಲಿರುವ ಒಂದು ನಿಷ್ಕಲ್ಮಶವಾದ ನಿಸ್ವಾರ್ಥವಾದ ಸೇವೆಯ ಆ ಭಾವನೆ ಅಥವಾ ಆ ಉದ್ದೇಶ ನಮಗೆ ಖಂಡಿತ ಅರ್ಥವಾಗುತ್ತೆ. ನೋಡಿ, ಎಲ್ಲರ ಬಗ್ಗೆನೂ ಒಳ್ಳೆಯದು ಕೆಟ್ಟದ್ದು ಪರ ವಿರೋಧ ಇದ್ದೇ ಇದ್ದಿದ್ದೆ, ಯಾರನ್ನೂ ಬಿಟ್ಟಿಲ್ಲ ಅದು. ಆದರೆ ಯೋಗೇಶ್ ಅವರನ್ನು ಮಾತಾಡಿಸ್ತಾ ಹೋಗೋಣ ಬನ್ನಿ. ಈಗ ಅವ್ರ ಹತ್ರ ಹೋಗೋಣ, ಅವರನ್ನು ಮಾತಾಡಿಸೋಣ. ನಮಸ್ತೆ ಯೋಗೇಶ್ ಸರ್.
ನಮಸ್ಕಾರ. ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ತೆ. ಬಹಳ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಿಮ್ಮ ಆಶೀರ್ವಾದ ತುಂಬ ಚೆನ್ನಾಗಿದ್ದೀನಿ, ಕರ್ನಾಟಕ ಜನರ ಆಶೀರ್ವಾದ.
ನೋಡಿ, ನಾನು ಆಗಲೇ ಆರಂಭದಲ್ಲಿ ಹೇಳ್ತಾ ಇದ್ದೆ, ತಾವೇ ಗೆಲ್ಲಬೇಕು ಅಂತ ಹೊರಡೋರು ಬೀದಿ ಬೀದಿಗೂ ಸಿಗ್ತಾರೆ. ಆದರೆ ಇನ್ನೊಬ್ಬರನ್ನು ಗೆಲ್ಲಿಸಬೇಕು. ಆದರೂ ಗೆಲುವು ಹಸಿವಿಗೆ ಸಂಬಂಧಿಸಿದ್ದು, ಆಶ್ರಯಕ್ಕೆ ಸಂಬಂಧಿಸಿದ್ದು. ನಾವು ಸಿದ್ಧಗಂಗಾ ಸ್ವಾಮಿಗಳನ್ನು ಅನ್ನ, ಅಕ್ಷರ, ಆಶ್ರಯ, ಈ ರೀತಿ ಮೂರು ರೀತಿಯ ದಾಸೋಹ ಮಾಡಿದ ಮಹಾನುಭಾವರನ್ನು ನಾವಿವತ್ತು ಅವರು ಹೋದ ನಂತರ ಪೂಜೆ ಮಾಡ್ತೀವಿ. ನನಗೆ ಬಹಳ ದೂರದಿಂದ ನಾನು ಗಮನಿಸ್ತಾ ಇದ್ದೆ ನಿಮ್ಮನ್ನು. ನಾವೇನೋ ಪುಟ್ಟದಾಗೇನೋ ಮಾಡ್ತೀವಿ, ನಿಮ್ಮ ಸೇವೆ ಬಹಳ ದೊಡ್ಡದು. ನಾನು ಅದನ್ನು ಬಹುತೇಕ ನಮ್ಮ ಆಶ್ರಮಕ್ಕೆ ಸಂಬಂಧಪಟ್ಟವರು ಅಥವಾ ಜ್ಞಾನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳ್ಕೊಳ್ತಾ ಇದ್ದೆ, ಅಯ್ಯೋ ಇಂಥವ್ರು ಬಹಳ ದೊಡ್ಡ ಸೇವೆ ಮಾಡ್ತಾರೆ ಅಂತ. ಇವತ್ತು ನಿಮ್ಮನ್ನು ಭೇಟಿಯಾಗಿದ್ದೀವಿ, thank you.
Thank you sir.
And ಒಳ್ಳೆಯದಾಗಲಿ. ಸೊ ನನ್ನ ಮೊದಲ ವಿಚಾರ ಏನಂದರೆ, ನಿಮ್ಮ ಆಶ್ರಮದಲ್ಲಿ ಈಗ ಎಷ್ಟು ಜನ ಇದ್ದಾರೆ?
ಸರ್, ಪ್ರೆಸೆಂಟ್ 150 ಜನ ಇದ್ದಾರೆ ಸರ್.
150 ಜನ.
150 ಜನ. 150 ಜನನೂ ಅಸಹಾಯಕರು, ನಿರ್ಗತಿಕರು, ಸಂಬಂಧಿಕರು ಎಲ್ಲ ಇದ್ದೂ ಒಂದಷ್ಟು ಜನ ಅವರನ್ನು ಬೀದಿಗೆ ತಳ್ಳಿರ್ತಾರೆ. ಅಂಥ ವ್ಯಕ್ತಿಗಳು ಕಂಪ್ಲೀಟ್ಲಿ ನಿರಾಶ್ರಿತರು. ಯಾರು ಬೀದಿಯಲ್ಲಿ ಒಂದು ತುತ್ತು ಅನ್ನ ಇಲ್ಲದೆ ಸಾಯ್ತಿರ್ತಾರೆ, ಯಾರು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ, ಕೊನೆಯದಾಗಿ ನಮ್ಮನ್ನು ಕೈ ಹಿಡಿಯೋದಕ್ಕೆ ಯಾರು ಬರಲ್ವಾ ಅನ್ನೋ ಒಂದು ಆಶಾಕಿರಣನೇ ಕಳ್ಕೊಂಡು ನಮ್ಮದು ಅಂತ್ಯನ ಜೀವನ ಅಂತ ಕೊನೆ ಉಸಿರು ಎಳೀತಾ ಇರ್ತಕ್ಕಂಥ ವ್ಯಕ್ತಿಗಳನ್ನು ನಾವು ಕರ್ಕೊಂಬಂದು ಆಶ್ರಯ ಕೊಡ್ತಾ ಇದ್ದೀವಿ ಸರ್.
ಹ್ಞೂ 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 ನಾನು ಅದೆಲ್ಲ ವಿಚಾರ ಮಾತಾಡ್ತೀನಿ. ನಿಮ್ಮ ತಂದೆ ತಾಯಿ ಇದ್ರ ಬಗ್ಗೆ ತುಂಬ ಹೆಮ್ಮೆ ಪಡ್ತಾರೆ?
ಸರ್, ನಿಜವಾಗ್ಲೂ ಹೆಮ್ಮೆ ಪಟ್ಟೆ ಪಡ್ತಾರೆ ಸರ್. ಯಾಕಂದರೆ ಇವತ್ತಿನ ಸಮಾಜದಲ್ಲಿ ಎಷ್ಟೋ ಜನ ಯುವಕರು ದಾರಿ ತಪ್ಪಿ ತನ್ನ ತನ್ನ ಜೀವನವನ್ನೇ ಕೊನೆಗೊಳಿಸ್ಕೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅಂಥದ್ರಲ್ಲಿ ನನ್ನ ಮಗ ಕನಿಷ್ಠ ಪಕ್ಷ ಏನೋ ಒಂದು ಸಣ್ಣದೋ ಪುಟ್ಟದೋ ಒಂದು ಸಮಾಜಕ್ಕೆ ಏನೋ ಒಂದು ಸೇವೆ ಮಾಡ್ತಿದ್ದಾನಲ್ಲ ಅನ್ನೋ ಒಂದು ತೃಪ್ತಿ ಅವರಲ್ಲಿದೆ ಅಂತ ನಾನು ಭಾವಿಸ್ತೀನಿ.
ಈಗ ಎಲ್ಲ ಕೆಲಸದಲ್ಲಿ ಅವರು, ಈ ಎಲ್ಲ ಕೆಲಸದಲ್ಲಿ ತಂದೆ ತಾಯಿ ಇನ್ವಾಲ್ವ್ ಆಗ್ತಾರೆ?
ಹಾಂ, 24x7 sir. 24 ಗಂಟೆಗಳ ಕಾಲ ನನ್ನ ಒಂದು ಕೆಲಸದ ಎಲ್ಲ ಕೆಲಸಗಳನ್ನು ಅವರು ಆಶ್ರಮದಲ್ಲಿ ನೋಡ್ಕೊಳ್ತಾರೆ. ಊಟ ಆಗಿರ್ಬೋದು, ಅಡುಗೆ ಮಾಡೋದಾಗಿರ್ಬೋದು, ಅಲ್ಲಿರ್ತಕ್ಕಂಥವ್ರ ಯೋಗಕ್ಷೇಮ ವಿಚಾರಿಸೋದಾಗಿರ್ಬೋದು.
ಹ್ಞೂ ಹ್ಞೂ
ಸೊ ಕಂಪ್ಲೀಟ್ ಜವಾಬ್ದಾರಿ ಅವರು ತೊಗೊಂಡಿರೋ ಹೊತ್ತಿಗೆ ನಾನು ಹೊರಗಡೆ ಬಂದು ನನಗೆ ಇನ್ನೂ ಏನೇನು ಸಮಾಜಕ್ಕೆ ಕೊಡುಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ, ಯಾವ ರೀತಿ ನಾವು ಕೆಲಸಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ, ಆ ಕೆಲಸಗಳನ್ನ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅದಕ್ಕೆ ಮುಖ್ಯವಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಏನು ಇವತ್ತಿಂದಲ್ಲ, ನಾನು ಆಶ್ರಮ ಶುರು ಮಾಡೋಕ್ಕೆ ಮುಂಚೆನೂ ನಾನು ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆರಾಧಕ, ಇವತ್ತು ಆರಾಧಕ, ನನ್ನ ಕೊನೆ ಉಸಿರಿರೋವರೆಗೂ ಅವ್ರ ಆರಾಧಕನೇ.
ಹಾಂ ಹಾಂ ಹಾಂ
ಜೊತೆಗೆ ಅವರ ಪಾದ ಧೂಳು ಥರ ಬದುಕಬೇಕು ಅನ್ನೋ ಒಂದು ಮಹದಾಸೆ ನನಗೆ. ಅವರು ಅಷ್ಟೇ, ನೀವು ಹೇಳ್ದಾಗೆ ಜ್ಞಾನ ಆಗಿರ್ಬೋದು, ತ್ರಿಹಿದ ದಾಸೋಹಿ ಅಂತ ಅವ್ರನ್ನ ಕರೀತಾರೆ.
ತ್ರಿವಿಧ ದಾಸೋಹ, ಅನ್ನ, ಅಕ್ಷರ.
ಸೊ ನಡೆದಾಡುವ ದೇವರು, ಅವ್ರ ಥರ ಮಾಡೋ ಕಷ್ಟ ಇದೆ, ಅದು ಹೇಳ್ದಷ್ಟು ಸುಲಭ ಇಲ್ಲ.
ಹೌದು,
ಅವರು ನಮ್ಮ ಮಧ್ಯದಲ್ಲಿ ಇಲ್ಲ ಅಂದ್ರೂ ಅವ್ರ ನೆನಪು ಸೂರ್ಯ ಚಂದ್ರವರೆಗೂ ಶಾಶ್ವತವಾಗಿರುತ್ತೆ. ಸೊ ನಾವು ಪ್ರಯತ್ನ ಪಟ್ಟರೆ ಕನಿಷ್ಠ ಪಕ್ಷ ಒಂದಷ್ಟು ಅವರ ಪಾದ ಧೂಳ್ ಥರ ಏನಾದರೂ ಸೇವೆ ಮಾಡೋದಕ್ಕೆ ಆಗುತ್ತೇನೋ, ಅವ್ರ ಆಶೀರ್ವಾದ ಮಾಡಿದ್ದಾರೆ ಅಂತ ನಾನು ಭಾವಿಸಿದ್ದೀನಿ.
ಬಹಳ ದೊಡ್ಡ ಮಾತು. ಬಟ್ ನಾನು ಕೇಳ್ಬಿಟ್ಟು ನಿಮಗೆ ಒಂದು ಸ್ವಂತ ಮನೆ ಇಲ್ಲ ಅಂತ, ಹೌದಾ?
ಸರ್, ಯಾರು ನಂಬಲ್ಲ ಇವತ್ತಿನ ಕಾಲದಲ್ಲಿ. ಯಾರಾದರೂ ಏನಾದರೂ ಮಾಡ್ತಾ ಇದ್ದೀವಿ ಅಂದರೆ ಎಲ್ಲರೂ ಯೋಚನೆ ಮಾಡೋದು ಸ್ವಾರ್ಥವಾಗಿ ಯೋಚನೆ ಮಾಡ್ತಾರೆ. ಅವ್ರಿಗೆ ಲಾಭ ಇಲ್ಲದೆ ಮಾಡ್ತಾರಾ, ಅವ್ರಿಗೆ ಅಲ್ಲಿಂದ ಬರುತ್ತೆ ಇಲ್ಲಿಂದ ಬರುತ್ತೆ, ಅವ್ರು ತಂದು ಕೊಡ್ತಾರೆ ಇವ್ರು ತಂದು ಕೊಡ್ತಾರೆ, ಬರೀ ಬರೋದ್ರ ಬಗ್ಗೆ ಯೋಚನೆ ಮಾಡ್ತಾರಂದರೆ ಬರಬೇಕಂದ್ರೆ ಏನು ಮಾಡಬೇಕು?
ಹ್ಞೂ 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 ಅಂದರೆ ಇಷ್ಟೆಲ್ಲ ಮಾಡ್ತಿದ್ದಾರೆ, ಯಾವುದೋ ರಾಜಕಾರಣಿದೋ ಇನ್ಯಾವುದೋ ಇರುತ್ತೆ ಅಂತ.
ಕೆಲಸ ಮಾಡಬೇಕು. ಹಾಂ, ಯಾರು ಇಲ್ಲ ಇವತ್ತರೆಗೂ, ಯಾರು ಇಲ್ಲ.
ನಿಜವಾಗ್ಲೂ ಯಾರೂ ಇಲ್ಲ.
ಓಪನ್ ಸ್ಟೇಟ್ಮೆಂಟು ಹಾಕಿ ಯಾರಾದರೂ ಬಂದು ಹೇಳಿ ನನಗೆ, ಯೋಗೀಶ್ ಅವರೇ ನಾವು ಸರ್ಕಾರದಿಂದ ನಿಮ್ಗೆ ಇಷ್ಟು ಅನುದಾನ ಕೊಟ್ವಲ್ಲ, ನೀವು ಯಾಕೆ ಮೀಡಿಯಾದಲ್ಲಿ ಹಿಂಗೆ ಹೇಳಿದ್ದೀರಾ ಅಂತ ತೋರಿಸಿ. ಅಥವಾ ಯಾವ್ದಾರು ಗಣ್ಯ ವ್ಯಕ್ತಿಗಳು ಬಂದು ಸಹಾಯ ಮಾಡಿದಾರೆ ತೋರಿಸಿ ನನಗೆ.
ಹ್ಞೂ ಹ್ಞೂ ಬಟ್ ಜನ ಈಗ ಅನ್ಬೇಕಂದ್ರೆ ಯಾರೋ ಒಬ್ಬ ಹಿಂಗೆ ಮಾಡಿರೋದು ನೋಡಿರ್ತಾರೆ ಅವರು.
ಇರ್ಬೋದು ಸರ್.
ಅಲ್ಲ, ನೀವು ಒಪ್ತೀರಾ ಅದನ್ನ?
ಈಗ
ಹೌದಾ?
100% 5-10 ಬೆರಳುಗಳು ಒಂದೇ ತಮ ಇಲ್ವಲ್ಲ, ನಮ್ಮ ಬೆರಳುಗಳನ್ನೇ ನಾವು ನಂಬಲಿಕ್ಕೆ ಸಾಧ್ಯ ಇಲ್ಲ.
ಓಹೋ, ನಿಜ ನಿಜ ನಿಜ. ಜನರ ಮುಗ್ಧತೆಯನ್ನ ಒಳ್ಳೇದಕ್ಕೆ ಬಳಸ್ಕೊಳ್ಳೋರು ಇದ್ದಾರೆ, ಕೆಟ್ಟದಕ್ಕೆ ಬಳಸ್ಕೊಳ್ಳೋರು.
ಹಾಂ, ಬಳಸ್ಕೊಳ್ಳೋರು ಇದ್ದಾರೆ, ಕೆಟ್ಟು ಬಳಸ್ಕೊಳ್ಳೋರು ಇದ್ದಾರೆ. ಬಟ್ ನಾನು ಹೇಳೋದು ನೀವು ಮಾತಾಡೋ ರೀತಿ ತಪ್ಪಲ್ಲ, ಯೋಚನೆ ಮಾಡೋ ರೀತಿ ತಪ್ಪಲ್ಲ, ನೀವು ನಿಮಗೆ ಜ್ಞಾನ ಕೊಟ್ಟಿದ್ದಾನೆ ದೇವರು, ಬುದ್ಧಿವಂತರು ನೀವಿದ್ದೀರಿ.
ಹೇಳೋ ರೀತಿ ಅಥವಾ ಎಲ್ಲರನ್ನೂ ಹಾಗೆ ಭಾವಿಸೋದು. ಹ್ಮ್
ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಸ್ಟ್ರಾಂಗ್ ಆಗಿದೆ, ವಿಶೇಷವಾಗಿ ಯಾರು ಇವತ್ತಿನ ಕಾಲದಲ್ಲಿ ಮುಟ್ಟಾಳ್ರಿಲ್ಲ ಸರ್.
ಹ್ಮ್ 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 ಹ್ಮ್
ಏ ಬಿಡು ಏನೋ ಡೆಡ್ ಆಗಿ ಎಲ್ಲ ಕೊಟ್ಬಿಡೋಣ ಅನ್ನೋ ಆ ಥರ ಥಿಂಕ್ ಮಾಡೋರು ಯಾರು ಇಲ್ಲ.
ಹಾಂ,
ಯಾರಿಗಾದ್ರೂ 1 ರೂಪಾಯಿ ಕೊಡ್ತೀವಿ ಅಂದರೆ ತುಂಬ ಯೋಚನೆ ಮಾಡೇ ಕೊಡ್ತೀವಿ. ನಾವು ಯಾರಿಗಾದ್ರೂ ಒಬ್ರಿಗೆ ಸಹಾಯ ಮಾಡ್ತೀವಿ ಅಂದರೆ ಅವರಿಗೆ ನಿಜವಾಗ್ಲೂ ಸಹಾಯದ ಅವಶ್ಯಕತೆ ಇದೆಯಾ ಅಂತ ತಿಳ್ಕೊಂಡೇ ಸಹಾಯ ಮಾಡೋದು ನಾನು.
ಹೌದು ಹೌದು ಹೌದು. ಅಂದರೆ ತಮ್ಮ 1 ರೂಪಾಯಿ ಕೊಡಬೇಕು ಅಂದಾಗ ಅದು ಯೋಗ್ಯರಿಗೆ ತಲುಪಬೇಕು.
ಈಗ ನಾನೊಬ್ರು ಯಾರ ಈಗ ಅನಾಥರನ್ನ ಕರ್ಕೊಂಡು ಬರ್ಬೇಕು ಆಶ್ರಮಕ್ಕೆ, ಆ ವ್ಯಕ್ತಿ ಅನಾಥ ಅಥವಾ ಊಟ ಇಲ್ಲ, ಈಗ ಯಾರೋ ರೋಡಲ್ಲಿ ನಡ್ಕೊಂಡು ಹೋಗೋರ್ನ ಕರ್ಕೊಂಬರಕ್ಕಾಗುತ್ತಾ?
ಹ್ಮ್ ಹೌದು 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 ಅಲ್ವಾ?
ಸಾಧ್ಯ ಇದೆಯಾ ಅದು?
ನೀವೊಬ್ಬರನ್ನ ಒಳಗಡೆ ಕರ್ಕೊಬೇಕು ಅಂದ್ರೆ ಅವ್ರಿಗೆ ಆ ಯೋಗ್ಯತೆ ಇರಬೇಕು, ಅರ್ಥಾತ್
ಯೋಗ್ಯತೆ ಅನ್ನೋದಕ್ಕಿಂತ ಅವಶ್ಯಕತೆ ಇರಬೇಕು,
ಅನ್ನದ್ದು ಆಶ್ರಯದ್ದು ಅವ್ರಿಗೊಂದು.
ಆಶ್ರಯದ ಅವಶ್ಯಕತೆ ಇರಬೇಕು, ಹೊಟ್ಟೆ ಹಸಿವಿರಬೇಕು.
ಹ್ಮ್ ಹ್ಮ್
ನಿಮಗೆ ಹೊಟ್ಟೆ ತುಂಬಿದೆ, ನಿಮ್ಮನ್ನು ಕರ್ಕೊಬಂದು ಊಟ ಮಾಡಿ ಊಟ ಮಾಡಿ ಊಟ ಮಾಡಿ ಅಂದರೆ ನೀವು ಮಾಡ್ತೀರಾ?
ಬಹಳ ಒಳ್ಳೆ ಮಾತು, ಬಹಳ ಒಳ್ಳೆ ಮಾತು. ಅಂದ್ರೆ ಜನ ಹೇಗೆ ತಮ್ಮ ಹಣವನ್ನ ಯಾರಿಗೆ ಅವಶ್ಯಕತೆ ಇಲ್ಲವೋ ಅವ್ರಿಗೆ ಕೊಡೋದ್ರ ಬದಲು ನಿಮ್ಮ ಇರೋರಿಗೆ ಕೊಟ್ರೆ.
ಅವಶ್ಯಕತೆ ಇರೋಂಥ ವ್ಯಕ್ತಿ ನನಗೆ ಕೊಡಿ ಅಂತಲ್ಲ. ಜನಸ್ನೇಹಿ ಯೋಗೇಶ್ ಭೂಮಿ ಮೇಲೆ ಏನಿಲ್ಲ, ಜನಸ್ನೇಹಿ ಯೋಗೇಶ್ ಒಬ್ಬನೇ ಏನು ಕೆಲಸ ಮಾಡ್ತಿಲ್ಲ, ಜನಸ್ನೇಹಿ ಯೋಗೇಶ್ ಒಬ್ಬನೇ ಅನಾಥರಿಗೆ ಸಹಾಯ ಮಾಡ್ತಾ ಇಲ್ಲ.
ಹಾ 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 ಹಾ
ಕರ್ನಾಟಕದಲ್ಲಿ ಲಕ್ಷಾಂತರ ಜನ ಮಾಡ್ತಿದ್ದಾರೆ.
ಓ ಹೋ ಹೋ ಹೋ.
ಮೊದಲು ನಂಬಿಕೆ ಮುಖ್ಯ.
ಹ್ಮ್ ಹ್ಮ್
ನಂಬಿಕೆನೇ ಶಕ್ತಿ, ನಂಬಿಕೆನೇ ಆಸ್ತಿ, ನಂಬಿಕೆನೇ ಎಲ್ಲ. ಈ ನ್ಯಾಲ್ಗೆ ಯಾವ ರೀತಿ ಬೇಕಾದರೆ ಮಾತಾಡುತ್ತೆ. ಯಾಕೆ ಅಂದರೆ ನ್ಯಾಲ್ಗೆಗೆ ಮೂಳೆ ಇಲ್ಲ, ಅದಕ್ಕೆ ಮಾತಾಡೋದಷ್ಟೇ ಗೊತ್ತು.
ಹ್ಮ್ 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 ಹ್ಮ್
ಮಾತಾಡಿ ಈಗ ನೋಡಿ, ಒಬ್ಬ ವ್ಯಕ್ತಿಯನ್ನು ಒಂದು ಮಾತಿಂದ ಗೆಲ್ಲೋ ಶಕ್ತಿನೂ ಇರುತ್ತೆ, ಅದೇ ಮಾತಿಂದ ಗೆಲ್ಲೋ ಶಕ್ತಿನೂ ಇರುತ್ತೆ.
ಹಾ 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 ಗೆಲ್ಲುವ ಪ್ರಯತ್ನ.
ಗೆಲ್ಲುವ ಪ್ರಯತ್ನ ಬೇಡ, ಗೆಲ್ಲುವ ಪ್ರಯತ್ನ ನಾವು ಮಾಡೋಣ.
ಓಹೋ ಹೋ ಹೋ, ಭಾಳ ನೋಡಿ, ಇವರು ಕೇವಲ ಆಧ್ಯಾತ್ಮಿಕವಾಗಿ ಏನೋ ಒಂದು ಆಳವಾದ ಅರಿವಿಲ್ ಚಿಂತನೆ ಇಲ್ಲದ ಹೊರತು ಇಂಥ ವ್ಯಕ್ತಿತ್ವಗಳು ಸಾಧ್ಯನೇ ಇಲ್ಲ, ನಿಲ್ಲೋಕ್ಕಾಗಲ್ಲ.
ಹಾಂ, ಖಂಡಿತ. ನಾವು ಸ್ವಾರ್ಥವಾಗಿ ಬದುಕಬೇಕಂದ್ರೆ ನಂದು ಎಷ್ಟು ಏಜು?
ಎಷ್ಟು ನಿಮಗೆ ಏಜು?
30 ವರ್ಷ, 35 ವರ್ಷ ಇವಾಗ ನನಗೆ ಪ್ರೆಸೆಂಟ್ 35 ವರ್ಷ ನಡೀತಾ ಇದೆ.
ನೋಡಿ, ನನಗಿಂತ ಒಂದು 8 ವರ್ಷ ದೊಡ್ಡವರು ಇವರು.
<laughs> 35 ವರ್ಷ ನನಗೆ ಇವಾಗ.
ಹಾಂ ಹಾಂ ಹಾಂ
ಈ 35 ವರ್ಷದಲ್ಲಿ ನಮ್ಗೆ ಹಂಗಾದ್ರೆ ಆಸೆ ಆಕಾಂಕ್ಷೆಗಳಿಲ್ವಾ?
ಹೌದಲ್ಲ.
ನಾವು ಮನುಷ್ಯರಲ್ವಾ? ಅಥವಾ ನಾನು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಬಿಡಪ್ಪ, ನನಗೆ ಇನ್ನೊಂದು ಜನ್ಮದಲ್ಲಿ ನಾನು ರಾಜನಾಗ ಹುಟ್ಟೋ ಯೋಗ ಇದೆ ಅಂತ ನನಗೇನಾದರೂ ದೇವ್ರು ಬಂದು ಹೇಳಿದಾರಾ?
ಹಾಂ ಹಾಂ ಹಾಂ.
ಇಲ್ಲ ಅಲ್ವಾ?
ಓ, ಯಾಕಂದ್ರೆ ಅಂಥದ್ದೊಂದು ಯೋಚನೆ ಬೇರೆ ಇದೆ, ಇರೋದೊಂದು ಜನ್ಮ ತಿಂದು ಉಂಡು
ಗೊತ್ತಿಲ್ಲ. ಈಗ ಹೇಳ್ತಾರೆ 7 ಜನ್ಮ ಇದೆ ನಿನಗೆ, 7 ಜನ್ಮದಲ್ಲಿ ನೀನು ಒಳ್ಳೆಯವನಾಗ್ತೀಯಾ ಅಥವಾ ಇನ್ನೂ ಮುಂದಿನ ಜನ್ಮದಲ್ಲಿ ನೀನು ಒಳ್ಳೆಯವನಾಗಿ ಹುಡ್ತೀಯಾ?
ಪಾಪ ಪುಣ್ಯಗಳ ಲೆಕ್ಕಾಚಾರ.
ಪಾಪ ಪುಣ್ಯ ಲೆಕ್ಕ ಹಾಕಿ ಮತ್ತೆ ಯಾರಿಗೆ ಗೊತ್ತಿದೆ ಅದು?
ಹಾಂ ಹಾಂ ಹಾಂ
ಸತ್ತ ಮೇಲೆ ನಾವು ಎಲ್ಲಿ ಹೋಗ್ತೀವಿ ಯಾರಿಗೆ ಗೊತ್ತಿದೆ?
ಹಾಂ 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 ಹಾಂ.
ಇರೋವಾಗ 4 ಜನಕ್ಕೆ ಒಂದು ಆದರ್ಶವಾಗಿ ಬದುಕಬೇಕು.
ಹ್ಮ್ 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 ಹ್ಮ್.
ಸಾಧ್ಯವಾದರೆ ಒಳ್ಳೇದನ್ನ ಮಾಡಬೇಕು, ಸಾಧ್ಯವಾಗದೇ ಇದ್ದರೆ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋದಕ್ಕೆ ನಾನು ಯಾರು?
ಓಕೆ, ನಾನು ಇದೇ ಪ್ರಶ್ನೆ ಕೇಳಬೇಕು ನೀವು, ಯಾಕಂದರೆ ನೀವು ಲೋಕಕ್ಕೆ ತುಂಬ ತೆರೆದ ಹಾಳೆಯಂತೆ ಇದ್ದೀರಾ, ನೀವು ಮುಚ್ಚಿಟ್ಟು ಏನು ಮಾಡ್ತಾ ಇಲ್ಲ.
<laughs> ಹೌದು
ಬಟ್ ಅಲ್ಲೊಂದು ನಾನು ನೋಡ್ತಾ ಇದ್ದೆ, ಈ ಹಿಂದೆ ನೀವು ಏನೋ ಒಂದು ಎಲ್ಲೋ ನೀವು ಅಲ್ಲಿ ಕಮೆಂಟ್ ಕೂಡ ಮಾಡಿದಿರಿ, ನಾನು ನಿಮ್ಮ ಬದುಕನ್ನು ನೋಡ್ತಾ ಇರಬೇಕಾದ್ರೆ ಹಂಗನ್ನಿಸ್ತು, ಯಾವುದೋ ಒಂದು ಪ್ರಕರಣದಲ್ಲಿ ನಿಮ್ಮ ಫೋಟೋ ಸಿಕ್ಕಿತ್ತು ಅಂದರೆ ಅದನ್ನು ಹೇಳ್ತಾ ಇದ್ದೆ, ಅದನ್ನು ಹೇಗೆ ಹೇಳ್ತೀರಿ ನೀವು ಅದು?
ಸರ್, ಈ ಪ್ರಪಂಚದಲ್ಲಿ ತಪ್ಪೇ ಮಾಡದಿರೋಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅವನು ದೇವರು ಮಾತ್ರ.
ಹ್ಞೂ ಹ್ಞೂ
ದೇವರು ತಪ್ಪು ಮಾಡ್ತಾನ ಇಲ್ವಾ ಅನ್ನೋದನ್ನ ಜಡ್ಜ್ ಮಾಡೋದಕ್ಕೆ ನಮ್ಮ ಕೈಲಿ ಆಗೋದಿಲ್ಲ, ನರ ಮನುಷ್ಯರು.
ನಾವು ನರ್ಮನುಷ್ಯರು.
ಸೊ ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾನಾ ಕಷ್ಟಗಳು ಬರುತ್ತೆ, ನಾನಾ ಸಮಸ್ಯೆಗಳು ಬರುತ್ತೆ.
ಹಾಂ ಹಾಂ. ಹ್ಮ್
ಆ ಸಮಸ್ಯೆಗಳೆಲ್ಲ ಇವನೇ ಮಾಡಿದಾನೆ ಅನ್ನೋದು ಹೇಳಕ್ ಬರೋದಿಲ್ಲ. ಸಮಯ ಸಂದರ್ಭ ನಮ್ಮಿಂದನೂ ತಪ್ಪಾಗ್ಬೋದು, ನಾವು ದೇವರಲ್ಲ, ನರಮಾನವರು, ಮನುಷ್ಯರು.
ಹ್ಮ್ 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 ಹ್ಮ್.
ಆದರೆ ತಪ್ಪು ಆದ ನಂತರನೂ ಅದೇ ವೇಲ್ ಹೋದಾಗ, ಅದೇ ತಪ್ಪನ್ನು ಮಾಡಿದಾಗ ಸಮಾಜಕ್ಕೆ ಕಂಟಕ, ಸಮಾಜ ದ್ರೋಹಿ,
ಅದು ಮೋಸ. ಹ್ಮ್ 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 ಹ್ಮ್.
ರಾಜ್ಯದ್ರೋಹಿ, ಬೇಡವಾಗಿದ್ದವನು, ಆತನ ಇವನು ಭೂಮಿಗೆ ಭಾರವಾದವನು, ಈ ರೀತಿ ಜಡ್ಜ್ ಮಾಡಿ ಪರವಾಗಿಲ್ಲ.
ಬೇಡ ಆಗಿದ್ದವನು ವಾಲ್ಮೀಕಿ ಆದಂತೆ.
ನಾವು ತಪ್ಪು ಮಾಡಿದ ನಂತರನೂ ತಿದ್ದುಕೊಂಡು ನಡೆಯುವಾಗ,
ನೀವು ಹಳೆಯ ತಪ್ಪನ್ನೇ ನೆನಪು ಮಾಡಿದ್ರೆ
ಹೌದು, ಈಗ ನಾನು ಅದೇ ವೇಲ್ ಹೋಗಿದ್ರೆ ನೀವು ಖುಷಿ ಪಡ್ತಾ ಇದ್ರಾ?
ಖಂಡಿತ ಬರ್ತಿರ್ಲಿಲ್ಲ.
ಈಗ ನಾನು ಏನೋ ಹೊಸ ಒಂದು ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಯೋಗ್ಯತೆಗೆ ನನಗೆ ಶಕ್ತಿ ಮೀರಿದ ಸೇವೆ ನಾನು ಮಾಡ್ತಾ ಇದ್ದೀನಿ, ಸಹಾಯ ಸಾಧ್ಯವಿದ್ದರೆ ಮಾಡಿ, ಮಾಡೋಕ್ಕಾಗಿಲ್ಲ ಅಂದರೆ ಬಿಟ್ಟುಬಿಡಿ.
ಹೌದು.
ನಿಮ್ಮನ್ನು ನಾನು ಮನೆ ಬಾಗಿಲಿಗೆ ಬಂದು ಕೊಳ್ಪಟ್ಟೆ ಇಟ್ಕೊಂಡಿದ್ದೀನಾ? ನೀವು ಕೊಟ್ಟರೆ ಇವತ್ತು ನಾನು ಊಟ ಮಾಡೋದು, ನೀವು ಕೊಟ್ಟಿಲ್ಲ ಅಂದರೆ ನಾನು ಇವತ್ತು ಊಟ ಮಾಡಲ್ಲ, ನೀವು ಕೊಟ್ಟರೆ ಇಲ್ಲಿಂದ ಎದ್ದೋಗೋದು.
ಹ್ಮ್ ಹ್ಮ್.
ಯಾರಿಗಾರು ಹೇಳ್ತಾ ಇದ್ದೀನಾ? ಹೇಳ್ತಾ ಇದ್ದೀನಾ ಸರ್?
ಕೇವಲ ದುಡ್ಡು ಮಾತ್ರ ಅಲ್ಲ, ಒಂದೆರಡು ಒಳ್ಳೆ ಮಾತು ಕೂಡ ನಿಮಗೆ ಹಣಕ್ಕಿಂತ ಹೆಚ್ಚಿನ ಉಪಯೋಗ ಕೊಡ್ತಾವಲ್ಲ.
ಸರ್, ದುಡ್ಡಿಗಿಂತ ಮುಖ್ಯವಾಗಿ ಕನ್ನಡಿಗರಿಗೆ ಪ್ರೀತಿ, ಕನ್ನಡಿಗರು ತೋರಿಸ್ತಾ ಇರ್ತಕ್ಕಂಥ ಪ್ರೀತಿ ಇದೆಯಲ್ಲ, ಎಷ್ಟು ಸಾವಿರ ಕೋಟಿನೂ ಕೊಟ್ಟರು ಅದಕ್ಕೆ ತೀರ್ಸೋದಕ್ಕೆ ಸಾಧ್ಯ ಇಲ್ಲ.
ಅದೇ ಒಂದು ತಾಯಿ ಹೇಳ್ತಾಳೆ, ಯೋಗೇಶ್ ಅವರೇ ಹುಟ್ಟಿದ್ರೆ ನಿಮ್ಮಂಥ ಮಗ ಹುಟ್ಟಬೇಕು ಅಂತ ಹೇಳ್ಬೇಕಾದ್ರೆ ಅದು ಹಣಕ್ಕಿಂತ ದೊಡ್ಡದು ಅದು.
ಆ ಥರ ಎಷ್ಟು ಎಷ್ಟು ಜನ ತಾಯಿ ಅಂದ್ರೆ ಹೇಳ್ತಿರ್ಬೋದು ಆ ಮಾತು.
ಹೌದು, ನಾನು ಅದು ನೋಡಿದ್ದೀನಿ.
ಈಗ ನನ್ನನ್ನು ಭೇಟಿ ಹಾಕಕ್ಕೆ ಆಗದೇ ಇರುವಂಥ ಎಷ್ಟೋ ಜನ ಅಲ್ಲೇ ಕೂತ್ಕೊಂಡು ನನಗೆ ಎಷ್ಟು ಜನ ಆಶೀರ್ವಾದ ಮಾಡ್ತಿರ್ಬೋದು, ಎಷ್ಟು ಜನ ನನ್ನ ಬಗ್ಗೆ ಒಳ್ಳೇದನ್ನ ಬಯಸ್ತಿರ್ಬೋದು.
ಹ್ಮ್ ಹ್ಮ್ ಹ್ಮ್.
ಅದ್ರಲ್ಲಿ ಯಾರೋ ಒಂದು 10-20 ಜನ ನೀನು ಲೋಫರು, ನೀನು ಲಫಂಗ, ಇನ್ನೊಂದು ಮತ್ತೊಂದು ಅಂದ ತಕ್ಷಣ ನಾನು ತಲೆ ಕೆಡ್ಸ್ಕೊಂಡು ನಾನು ಮಾಡೋ ಕೆಲಸನ ನಾನು ಬಿಟ್ಬಿಟ್ರೆ ಅಷ್ಟೂ ಜನದ ತಾಯಂದ್ರ ನಂಬಿಕೆಯನ್ನು ನಾನು ದುರುಪಯೋಗ ಪಡಿಸ್ಕೊಂಡಂಗಲ್ವಾ?
ಅರ್ಥಾತ್ ಒಂದು ಟೀಕೆಗಿಂತ 100 ಒಳ್ಳೆಯ ಇದೆ, ಆ ಕಡೆ ತಲೆ ಕೆಡಿಸ್ಕೊ ಅಂತ.
ಹಾಂ, ಖಂಡಿತ ಸರ್. ಈ ಸಮಾಜದಲ್ಲಿ ಎಲ್ಲವರನ್ನೂ ಒಪ್ಕೊಳ್ಳೋದಕ್ಕಾಗಲ್ಲ,
ದೇವಾನ್ ದೇವತೆಗಳನ್ನು ಬಿಡ್ಲಿಲ್ಲ, ಕೃಷ್ಣನು ಕಳ್ಳ ಆದ,
ದೇವರನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ದೇವರ ದರ್ಶನಕ್ಕೆ ಹೋಗಿ ಅಲ್ಲಿ ಒಂದು ಬೇಡಿಕೆ ಇಟ್ಟು ಬಂದು ಆ ಬೇಡಿಕೆ ಫಲಿಸಿದ್ರೆ ಮಾತ್ರ ದೇವರಿಗೆ ಮತ್ತೊಮ್ಮೆ ಹೋಗಿ ನಮಸ್ಕಾರ ಮಾಡುವಂಥ ಜನಗಳ ಮಧ್ಯದಲ್ಲಿ ಜೀವನ ಮಾಡ್ತಿರೋ ನಾವು.
ಮತ್ತೊಮ್ಮೆ ಹೋಗ್ತಾರೆ.
ಸೊ ಅಕಸ್ಮಾತ್ ಆ ಕೆಲಸ ಆಗಲಿಲ್ಲ ಅಂದರೆ ಆ ದೇವಸ್ಥಾನಕ್ಕೆ ಹೋದ್ರೆ ಏನೂ ಆಗಲಿಲ್ಲ.
ಅಯ್ಯೋ ಹೌದಲ್ಲ, ದೇವ್ರನ್ನೂ ಬಿಡಲ್ಲ.
ನೋಡಿ, ಹರಕೆ ತೀರಿಸ್ದೆ, 25,000 ಖರ್ಚು ಮಾಡಿ ನಾನು ಏನೋ ಒಂದು ಅಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡಿಸಿದ್ದೆ, ಆದರೂ ನನ್ನ ಸಮಸ್ಯೆ ಬಗೆಹರಿಲ್ಲ.
ಹಾ ಹಾ,
ಯಾವ ದೇವರಿದ್ದಾನೆ ಈ ಭೂಮಿ ಮೇಲೆ?
ದೇವ್ರನ್ನೂ ಬಿಡಲ್ಲ.
ದೇವರನ್ನ ನೋಡುವಂಥ ಯೋಗ ಆಗಲಿ ಯೋಗ್ಯತೆ ಆಗಲಿ ಮನುಷ್ಯನಿಗೆ ಇದೆಯಾ?
ಅವನು ಕೇವಲ ತನ್ನ ಆಸೆಗಳು ಈಡೇರಿದ್ರೆ ಮಾತ್ರ ದೇವ್ರ ಮೇಲೆ ನಂಬಿಕೆ.
ಖಂಡಿತ. ಮನುಷ್ಯನಾಗಿ ಹುಟ್ಟಿದ ಮೇಲೆ ನೀನು ಒಳ್ಳೆ ಕೆಲಸವನ್ನು ಮಾಡು, ಅದರಲ್ಲಿ ದೇವರನ್ನು ಕಾಣು.
ಹ್ಮ್
ಹಸಿದವ್ರಿಗೆ ಅನ್ನ ಕೊಡು, ಕಷ್ಟದಲ್ಲಿದ್ದವ್ರಿಗೆ ನೋವಲ್ಲಿದ್ದವರ ಕಣ್ಣೀರನ್ನು ಒರೆಸುವಂಥ ಪ್ರಯತ್ನ ಮಾಡು, ಭಗವಂತನನ್ನು ಪ್ರೀತಿಸು, ಭಗವಂತನನ್ನು ಆರಾಧಿಸು, ಭಗವಂತನನ್ನು ನಂಬು, ಭಗವಂತನಿಗೆ ಕೊಡುವಂಥ ಪ್ರೀತಿ ಎಲ್ಲವನ್ನೂ ಕೊಡು, ಜೊತೆಗೆ ಅನಾಥರಿಗೂ ನಿಮ್ಮ ಕೈಲಾದಂಥ ಸೇವೆಯನ್ನು ಸಲ್ಲಿಸು.
ಹ್ಮ್. ಮನುಷ್ಯರನ್ನು ದೂರ ಇರಿಸಿ ಚೀತು ಒಂದು ಎಲ್ಲೋ ಕಾಣದೇ ಇರೋ ದೇವರಿಗೋಸ್ಕರ.
ಅಷ್ಟೇ ಸರ್. ಇವಾಗ ನಾನು ಸಾಕಷ್ಟು ಬಾರಿ ವಿಚಾರಗಳನ್ನ ಹೇಳ್ತಾ ಇರ್ತೀವಿ, ಎಲ್ಲಾದರೂ ಊಟಕ್ಕೆ ಕೂತಿರ್ತೀವಿ, ಹೊಟ್ಟೆ ಹಸ್ದುಬಿಟ್ಟಿರುತ್ತೆ, ಊಟ ಮಾಡ್ತಿರ್ತೀವಿ.
ಹ್ಮ್
ಅದೇ ಸಮಯದಲ್ಲಿ ಒಂದು ನಾಯೋ ಇಲ್ಲ ಒಂದು ಕಾಗೆನೋ ಬರುತ್ತೆ, ಅದೇ ಎಂಜಲ್ ಕೈಯಲ್ಲಿ ನಾವು ಕಾಗೆನ ಓಡಿಸ್ಬಿಡ್ತೀವಿ, ಐ ಛಕ್ ಹೋಗಂತ.
ಹ್ಮ್ ಹ್ಮ್ ಹ್ಮ್
ಕರೆಕ್ಟಾ?
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ನಾವು ಸತ್ತ ಮೇಲೆ ಅದೇ ಕಾಗೆ ನಮ್ಮ ಪಿಂಡ ತಿನ್ನೋಕ್ಕೆ ಬಂತ ಬಂತ ಪಿಂಡ ತಿಂತಾ ಇದೆಯಾ ನೋಡಿ ನೋಡಿ ಅಂತ ಕಾಯ್ಕೊಂಡು ಕೂತ್ಕೋತೀವಿ. ಇದರಲ್ಲಿ ಅರ್ಥ ಆಗೋದೇನು?
ಹ್ಮ್ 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 ಹೌದು ಹೌದು, ಯಾವುದನ್ನು ನಾವು ತಿರಸ್ಕರಿಸಿದ್ವು ಅದಕ್ಕೋಸ್ಕರ ಕಾಯೋದಿನ ಒಂದಿನ ಬರುತ್ತೆ.
ಇವತ್ತು ನೀವು ನಂಬಲ್ಲ ಸರ್, ನಾವು ಏನು ಮಾಡಿದ್ದೀವಿ ಅನ್ನೋದು ಕೊನೆಯ ಗಳಿಗೆಯಲ್ಲಿ ಗೊತ್ತಾಗುತ್ತೆ. ಇವತ್ತು ನಾವು ಮಾಡಿದ ಪಾಪ ನಮ್ಮ ಪಿಂಡ ತಿನ್ನೋಕ್ಕೂ ಕಾಗೆ ಬರೋದಿಲ್ಲ.
ಅಷ್ಟು ಪಾಪಿ ಜನ್ಮ ಆಗ್ಬಿಟ್ಟಿದೆ ಮನುಷ್ಯ.
ಅಂದರೆ ನಮ್ಮ ಪಿಂಡ ತಿನ್ನೋಕ್ಕೂ ಕಾಗೆಗೆ ಇಷ್ಟ ಆಗ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಅಷ್ಟು ಕ್ರೂರವಾಗಿ ಮನುಷ್ಯ ಬದುಕೋದಕ್ಕೆ ಪ್ರಯತ್ನ ಪಡ್ತಿದ್ದಾನೆ. ಎಲ್ಲರೂ ಅಲ್ಲ, ಕೆಲವರು.
ನಿಮ್ಮ ಅನುಭವದಲ್ಲಿ ಈ ಆಶ್ರಮದಲ್ಲಿ ಇವನು ತುಂಬ, ಯಾಕಂದ್ರೆ ಸೇವೆ ಮಾಡ್ತಿದ್ದಾನೆ ಅಂತ ಅಂದ್ಕೊಳ್ಳೋದಕ್ಕಿಂತ ಬೆಳೀತಿದ್ದಾನೆ ಅನ್ನೋ ಬುದ್ಧಿ ಬರೋದು ಹೌದಾ ಜನಗಳಿಗೆ?
ಸರ್, ಯಾರನ್ನ ಯಾರು ಬೆಳೆಸೋದಕ್ಕಾಗಲ್ಲ, ಯಾರನ್ನ ಯಾರನ್ನು ಪ್ರತಿದಿನ ಮಾಡ್ತಾರೆ ಸರ್, ಪ್ರತಿದಿನ, every day, every minute, every seconds.
ಕೆಲವರು ತಡೆಯೋ ಪ್ರಯತ್ನ ಮಾಡಿದ್ದ ಹೌದಾ? ಪ್ರತಿದಿನ ಎಲ್ಲೆಲ್ಲಿ ನಿಮ್ಮ ಬಗ್ಗೆ ಕೆಟ್ಟದ್ದನ್ನು ಹಬ್ಬಿಸಬಹುದು
ಏನೇನು ಮಾಡೋದಕ್ಕೆ ಸಾಧ್ಯ ಇದೆ, ಯಾವ್ಯಾವ ರೀತಿ ಕಾಲು ಎಳೆಯೋದಕ್ಕೆ ಸಾಧ್ಯ ಇದೆ, ಯಾವ್ಯಾವ ರೀತಿ ಇವ್ನಿಗೆ ಅವಮಾನ ಮಾಡಿದ್ರೆ ಕುಗ್ಗಬಹುದು ಅಥವಾ ಇವನು ನೆಗೆದು ಬಿದ್ದು ಹೋಗ್ಬೋದು, ಇವೆಲ್ಲವೂ ಪ್ರಯತ್ನ ಆಗುತ್ತೆ. ಬಟ್ ಕೊನೆಯದಾಗಿ ನನ್ನ ಕಣ್ಣು ಮುಂದೆ ಬರೋದು ನನಗೂ ಅನಿಸುತ್ತೆ, ನೋವಾಗುತ್ತೆ, ಮನಸ್ಸಿದೆಯಲ್ಲ ಕ್ರೂರಿ ಆಗುತ್ತೆ ಒಂಥರ.
ಬಿಟ್ಬಿಡೋಣ,
ಏ ಥೂ, ಎಷ್ಟು ಮಾಡಿದ್ರೇನು, ಯಾಕೆ ಬೇಕು ಬಿಡು, ನಾವು ಸೆಟ್ಲಾಗೋಣ, ಯಾರು ಏನು ಮಾಡಿ ಏನಾಗಬೇಕು, ಯಾರು ಏನು ನಾನು ಮಾಡಿದ್ರು ಅಂತಾರೆ, ಮಾಡಿಲ್ಲ ಅಂದರು ಅಂತಾರೆ, ಅಂದ್ಕೊಳ್ಳಿ ಬಿಡಿ, ಆ ಥರ ಅನಿಸುತ್ತೆ.
ಯಾಕೆ ಬೇಕು, ಹ್ಮ್ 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 ಓಹೋ,
ಆದರೆ ಫೈನಲ್ ಡೇ ದೇವ್ರ ಮುಂದೆ ಹೋಗಿ ಕಡ್ಡಿ ಹಚ್ಚುವಾಗ ಅನಿಸುತ್ತೆ, ನೋಡಪ್ಪ ಜನಕ್ಕೆ ನಾನು ಯಾಮಾರಿಸ್ಬೋದು, ಭಗವಂತನಿಗೆ ಯಾಮಾರಿಸೋದಕ್ಕೆ ಸಾಧ್ಯವೇ ಇಲ್ಲ.
ಆಹಾ, ಎಂಥ ಹ್ಮ್ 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 ಹ್ಮ್
ಜನ ಪಬ್ಲಿಕ್ನ ನಾವು ಯಾಮಾರಿಸ್ಬೋದು ಅಲ್ವಾ?
ಹೌದು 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 ಹೌದು.
ಆದರೆ ಬೆಳಿಗ್ಗೆದ್ದು ದೇವ್ರಿಗೆ ಕಡ್ಡಿ ಹಚ್ಚುವಾಗ ದೇವ್ರನ್ನ ಯಾಮಾರಿಸೋದಕ್ಕೆ ಸಾಧ್ಯ ಇದೆಯಾ? ಅವನ ಕಣ್ಣು ಎಲ್ಲವೂ ಕಾಣ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನಾನು ಏನು ಮಾಡ್ತಾ ಇದ್ದೀನಿ, ನನ್ನ ಮುಖ ಅವ್ನು ನೋಡ್ತಾನೆ, ಅವನ ಮುಖ ನಾನು ನೋಡ್ತೀನಿ. ಸೊ ಅವಾಗ ನಮ್ಮ ಮನಸ್ಸಲ್ಲೇ ಒಂದು ಗೊಂದಲ ಸ್ಟಾರ್ಟ್ ಆಗುತ್ತೆ, ನಾನು ಇವತ್ತು ತಪ್ಪು ಮಾಡಿಬಿಟ್ಟೆ, ದೇವ್ರ ಹತ್ರನೇ ಕೇಳ್ಕೊತೀನಪ್ಪ, ನಾನು ಇವತ್ತು ತಪ್ಪು ಮಾಡಿದ್ದೀನಿ, ತಿದ್ದುಕೊಳ್ಳೋದಕ್ಕೊಂದು ಅವಕಾಶ ಮಾಡಿಕೊಡಿ, ನಾನು ಇನ್ನು ಮುಂದೆ ಈ ಥರ ತಪ್ಪುಗಳನ್ನ ಮಾಡಲ್ಲ.
ಹ್ಮ್ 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 ಕೇಳ್ತೀರಾ ನೀವು ಹಾಗೆ?
ಹಾಂ, ತಪ್ಪು ಮನುಷ್ಯ ಮನುಷ್ಯ ನರಮನುಷ್ಯ ಗೊತ್ತಿಲ್ಲದೇನೋ ಗೊತ್ತಿದ್ದೋ ತಪ್ಪು ಮಾಡಲೇಬೇಕಾಗತ್ತೆ ಸರ್.
ಹ್ಮ್ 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 ಗೊತ್ತಿಲ್ದಂಗೆ ಆಗುತ್ತೆ ಕೆಲವು ಅಚಾತುರ್ಯಗಳು.
ಹಾಗೆ ಆಗುತ್ತೆ ನೋಡಿ. ನೀವು ಎಷ್ಟೇ ಓದಿರಿ, ಎಷ್ಟೇ ವಿದ್ಯಾ ತಿಳ್ಕೊಂಡಿರಿ, ಎಷ್ಟು ಸಮಾಜದ ಬಗ್ಗೆ ತಿಳ್ಕೊಂಡಿರಿ, ಯಾವುದೋ ಒಂದು ಸಂದರ್ಭ ಬಂದಾಗ ನಮಗೇ ಗೊತ್ತಿಲ್ಲದೆ ಒಂದು ತಪ್ಪುಗಳು ಆಗ್ಬಿಡುತ್ತೆ. ಬಟ್ ಆದರೆ ತಪ್ಪು ಆದಮೇಲೂ ತಿದ್ದಿ ನಡೆಯೋದಿಲ್ಲ, ಅದು ನಿಜವಾದ ಮನುಷ್ಯ ಗುಣ.
ತಿದ್ದಿ ನಡಿಬೇಕು.
ಇವತ್ತು ಪ್ರತಿಯೊಂದು ಮನೇಲೂ ಮನುಷ್ಯ ಹುಡ್ತಾನೆ ಸರ್, ಮನುಷ್ಯತ್ವ ಸತ್ತೋಗಿದೆ.